ಅಲ್ಲ, ಬೇರೆ ಜಿಲ್ಲೆದಾಗ ಕೂಡ ಕೇಳ್ಬೋದು. ಯಾಕಂದ್ರೆ ನಮ್ಮ ಊರ ಪಕ್ಕ ಇವತ್ತು ವಾಗಡಿಗೆರೆ ಆಗಿರ್ಬೋದು, ಕನ್ನಳ್ಳಿ, ಮಂಗಳೂರು, ಬೋನಾಳ ಅನೇಕ ಗ್ರಾಮಗಳಿಂದ ಇಲ್ಲಿ ಬಂದು ದೇವ್ರು ಮಾಡಿ ಈ ಊರಿನವ್ರು ಎಂತ ಪ್ರೀತಿ ಅಂದ್ರ ಬೇಲೂರು ಬಂದು ಇಲ್ಲಿ ದೇವ್ರ ಮಾಡಕ್ ಸಹಕರಿಸ್ತಾರ. ಇವತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಸುಮಾರು ಒಂದು ನಲವತ್ತೈದು ಗ್ರಾಮದ ನಾಯಕರು ಕೂಡ ತರಿಸುವಂಥದ್ದು, ಎಲ್ಲರನ್ನೂ ಕೂಡ ಒಟ್ಟು ಕೂಡಿಸುವಂತ ಒಂದು ಶಕ್ತಿ ಆ ತಾಯಿ ಎಲ್ಲಮ್ಮ ತಾಯಿ ಐತಂತ ಕೂಡ ತಪ್ಪಾಗ್ಲಾರ್ದಂತ. ನಿಜಕ್ಕೂ ಇಂಥ ಚಿಕ್ಕನಹಳ್ಳಿ ಗ್ರಾಮಕ್ಕೆ ಇದು ಒಂದು ಅರ್ಥಪೂರ್ಣ ಕಾರ್ಯಕ್ರಮನ ನೆರವೇರಿಸಿಕೊಟ್ಟಂತ ಚಿಕ್ಕನಹಳ್ಳಿ ಗ್ರಾಮಸ್ಥರಾಗಿರ್ಬೋದು ಮತ್ತು ತಾವೆಲ್ಲರಾಗಿರ್ಬೋದು, ಈ ವೇದಿಕೆ ಮುಖಾಂತರ ತಮ್ಮೆಲ್ಲರಿಗೂ ಕೂಡ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಈ ಕಾರ್ಯಕ್ರಮ ಪ್ರತಿ ವರ್ಷ ಇದೇ ರೀತಿ ನಡಲಿ, ಮುಂದೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದು ಆಗ್ಲಿ ಅನ್ನುವಂತ ಹೇಳ್- ಹೇಳ್ತಾ ಮತ್ತು ನಮಗೆ ಕರೆಸಿ ಇಷ್ಟೆಲ್ಲ ಸನ್ಮಾನ ಮಾಡಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮಗೂ ಕೂಡ ಮತ್ತು ಈ ಒಂದು ನಾಟಕದ ವ್ಯವಸ್ಥಾಪಕರಾಗಿರ್ಬೋದು, ಈ ಮ್ಯೂಸಿಕ್ ಅವರಾಗಿರ್ಬೋದು, ನಿರೂಪಣೆ ಮಾಡಿರ್ತಕ್ಕಂಥ ನಮ್ಮ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಎಲ್ಲರಿಗೂ ಇನ್ನೂ ಮಾತಾಡೋದು ಇನ್ನೂ ಎರಡು ಮೂರು ತಾಸು ಆದ, ಬಟ್ ನೀವು ಕಾಯೋ ಪೇಷನ್ಸ್ನಾಗಿಲ್ಲ. ಹಂಗಾಗಿ ನಾನು ಒಂದೆರಡು ಮಾತುಗಳು ಮುಗಿಸ್ತೀನಿ. ಜೈ ಭಾರತ್.